ಕೆ.ಪಿ.ಎಸ್.ಸಿ. ಮರುಪರೀಕ್ಷೆ ಮಾಡುವಂತೆ ಒತ್ತಾಯಿಸಿ ಕರುನಾಡ ವಿಜಯ ಸೇನೆ ವತಿಯಿಂದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಸೋಮವಾರ ಮಧ್ಯಾಹ್ನ 12:30ಕ್ಕೆ ಮನವಿ ಸಲ್ಲಿಸಿದ್ದು, ಕಳೆದ ವಾರ ಕೆ.ಪಿ.ಎಸ್.ಸಿ. ಪರೀಕ್ಷೆ ನಡೆಸಿದ್ದು, ಸುಮಾರು 35ರಿಂದ 40 ಅಭ್ಯರ್ಥಿಗಳಿಗೆ ಹಾಲ್ ಟಿಕೆಟ್ ಸಿಗದೆ ಪರೀಕ್ಷೆ ಬರೆಯಲು ಸಾಧ್ಯವಾಗದೆ ತುಂಬ ತೊಂದರೆ ಆಗಿದೆ. ಸರ್ಕಾರ ರಾತ್ರೋರಾತ್ರಿ ಹಾಲ್ ಟಿಕೆಟ್ಗಳನ್ನು ನೀಡಿ ಕೆಲವು ಅಭ್ಯರ್ಥಿಗಳಿಗೆ ಸಿಗದೆ ವಂಚಿತರಾಗಿದ್ದಾರೆ. ಇದರಿಂದ ದೂರದ 400-500 ಕಿಲೋಮೀಟರ್ ಗಡಿಭಾಗದಿಂದ ಪರೀಕ್ಷಾ ಕೇಂದ್ರಗಳಿಗೆ ಬರಲು ಸಾಧ್ಯವಾಗದೆ ಸರ್ಕಾರವೇ ಇಂತಹ ತಪ್ಪು ಮಾಡಿದರೆ ಜನರ ಗತಿ ಏನು ಎಂಬಂತಾಗಿದೆ. ಇನ್ನು ಇಂತಹ ಕೆಲವು ಘಟನೆಗಳನ್ನು ಅಭ್ಯರ್ಥಿಗಳು ಪ್ರಶ್ನಿಸಿ, ಖಂಡಿಸಿ ಮತ್ತು ಕನ್ನಡ ನೆಲ ಜಲಭಾಷೆಗಾಗಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡಿದರೆ ಪೊಲೀಸರ ಮುಖಾಂತರ ಬಂಧಿಸುವುದು, ಕೇಸು ದಾಖಲಿಸುವುದು ಮಾಡಿದರೆ ಯಾವ ರೀತಿ ಸರ್ಕಾರವನ್ನು ಸಾರ್ವಜನಿಕರು ಕೇಳಬೇಕು? ಇದಕ್ಕೆ ಸರ್ಕಾರವೇ ನೇರ ಹೊಣೆ ಎಂದು ಇದಾಗಿದೆ. ಹಾಗಾಗಿ ಈ ಕೂಡಲೇ ಸರ್ಕಾರ ಇದನ್ನು ಪರಿಶೀಲಿಸಿ ಮರುಪರೀಕ್ಷೆ ಮಾಡಬೇಕೆಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಹ್ಞೂ.
ರಾತ್ರಿ 12 ಗಂಟೆಗೆ ಹಾಲ್ ಟಿಕೆಟ್ ಕೊಟ್ಟರೆ ಬೆಳಿಗ್ಗೆ ಎಕ್ಸಾಮ್ ಬರೆಯೋಕೆ ಭಾಳ ಕಷ್ಟ ಆಗುತ್ತೆ ಪೇಪರ್.
ಹ್ಞೂ.
ಮತ್ತು ಕನ್ನಡಕ್ಕಿಂತ ಇಂಗ್ಲೀಷೇ ಈಸಿ ಇದೆ ಸರ್. ಕನ್ನಡನ ಅಷ್ಟು ಟಫ್ ಮಾಡಿಲ್ಲ. ಕನ್ನಡ ಪರೀಕ್ಷೆಯಲ್ಲಿ ಆಂಗ್ಲ ಪದಗಳೇ ಜಾಸ್ತಿ ಇದೆ ಸರ್. ಅಂದರೆ ಇಂಗ್ಲೀಷ್ ವ್ಯಾಕರಣಗಳೇ ಅತಿ ಹೆಚ್ಚಾಗಿದೆ.
ಹೌದು. ಹ್ಞೂ.
ಹಾಗಾಗಿ ದಯಮಾಡಿ ಅವರಿಗೆ ಮತ್ತು ಕೆ.ಪಿ.ಎಸ್.ಸಿ.
ಮರುಪರೀಕ್ಷೆ ಬೇಕು.
ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ರೆ ಪೊಲೀಸರು ಅವ್ರ ಮೇಲೆ ದೂರು ದಾಖಲು ಮಾಡ್ತಾರೆ.
ಹ್ಞೂ, ಹ್ಞೂ.
ಅವರಿಗೆ ಜೀವನ ಪೂರ್ತಿ ಪಾಪ ಹೆಂಡತಿ ಮಕ್ಕಳು ಬಿಟ್ಟು ಎಲ್ಲ ಪರೀಕ್ಷೆ ಬರೆದಿರ್ತಾರೆ ಸರ್. ದಯಮಾಡಿ ಅವ್ರಿಗೆ ನ್ಯಾಯ ಕೊಡಿಸೋಂಥ ನಿಟ್ಟಿನಲ್ಲಿ ಒಂದು ಮರು ಪರೀಕ್ಷೆ ಆಗಬೇಕಂತ ವಿನಂತಿ ಸರ್.
ಹೌದು, ಹೌದು, ಹೌದು. ಖಂಡಿತ. ಖಂಡಿತ ಕಳಿಸಿಕೊಟ್ಟು ತಮಗೊಂದು ಕಾಪಿ ಕಳಿಸ್ಕೊಡ್ತೀನಿ.
ಆಯ್ತು ಸರ್.